ನಮಸ್ಕಾರ. ಸಂಘ ಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಾವಿರದ ಒಂಬೈನೂರ ಐವತ್ತೈದು ಜುಲೈ ಇಪ್ಪತ್ತ್ಮೂರನೇ ತಾರೀಕು ಭಾರತೀಯ ಮಜ್ದೂರ್ ಸಂಘ ಸಂಘದ ಇನ್ನೊಂದು ಅಂದರೆ ಕಾರ್ಮಿಕರ ಕಾರ್ಮಿಕರಿಗಾಗಿ ಮಾಡಿದಂಥ ಇನ್ನೊಂದು ಕವಳು ಅದು ಆರಂಭ ಆಗಿದ್ದು ಅವತ್ತು. ನೋಡಿ, ಕಾರ್ಮಿಕರ ಒಕ್ಕೂಟ ಅಂದರೆ ಯೂನಿಯನ್ಸು ತುಂಬ ಇತ್ತು. ಅದರಲ್ಲೂ ಎಡಪಂಕ್ತಿಯರ ಯೂನಿಯನ್ಸು ತುಂಬಾ ದೇಶದಲ್ಲಿ ಬೆಳೆದ್ಬಿಟ್ಟಿತ್ತು. ಆದರೆ ಅದರಲ್ಲಿ ಅಪಾಯ ಏನಿದ್ದಿದ್ದು ಅಂದರೆ, ಈ ದೇಶದ ವಿರುದ್ಧ ಇರುವಂಥ ಹೇಳಿಕೆಗಳು ಮತ್ತು ದೇಶದ ವಿರುದ್ಧ ಇರುವಂಥ ಅನೇಕ ಕಾರ್ಯಕ್ರಮಗಳು ಈ ಯೂನಿಯನ್ ಮೂಲಕ ಮಾಡಲಿಕ್ಕೆ ಆರಂಭಿಸಿದ್ರು ಅನ್ನೋ ಒಂದು ಮಾಹಿತಿ ಸಿಗುತ್ತೆ. ಹಾಗಾಗಿ ಇದ ಇದರ ಇದರಲ್ಲಿ ಸಂಘ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿ ಜುಲೈ ಇಪ್ಪತ್ತ್ಮೂರನೇ ತಾರೀಕು ಭಾರತೀಯ ಮಜ್ದೂರ್ ಸಂಘವನ್ನು ಆರಂಭ ಮಾಡ್ತು. ಇವತ್ತಿನ ದಿವಸಕ್ಕೆ ವರ್ಲ್ಡ್ ಲಾರ್ಜೆಸ್ಟ್ ಕಾರ್ಮಿಕರ ಆರ್ಗನೈಸೇಷನ್ ಅಂತ ಅದು ಸಹ ಇದೆ. ಈ ಭಾರತೀಯ ಮಜ್ದೂರ್ ಸಂಘ ಅಂತ ಹೆಸರಿಡಲಿಕ್ಕೆ ಒಂದು ಸ್ವಾರಸ್ಯಕರವಾದ ಒಂದು ಸಂಗತಿ ಇದೆ. ಏನು ಅಂದರೆ, ಇದನ್ನು ಆರಂಭಿಸಿದ್ದು ಮಾನನೀಯ ದತ್ತೋಪಂತ್ ತೆಂಗಡಿಯವರು. ಒಂದು ಸಂಘದ ಹಿರಿಯರೆಲ್ಲ ಯೋಚನೆ ಮಾಡಿದ್ರು, ಆದರೆ ಅವರ ಮಾರ್ಗದರ್ಶನದಲ್ಲಿ ಇದು ಆರಂಭ ಆಗಿದ್ದು. ಈ ಹೆಸರಿಡೋದಕ್ಕೇನೆ ಒಂದು ಭೂಪಾಲ್ನಲ್ಲಿ ಒಂದು ಬೈಠಕ್ನ ಆಲೋಚನೆ ಮಾಡಿದ್ರು. ದತ್ತೋಪಂತ್ ತೆಂಗಡಿಯವರು ಇದಕ್ಕೆ ಭಾರತೀಯ ಶ್ರಮಿಕ್ ಸಂಘ ಅನ್ನೋದನ್ನ ಅವರು ಯೋಚನೆ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ಬ್ಯಾನರ್ಜಿ ಅಂತ ಬಂಗಾಳದ ಒಬ್ಬರು ಕಾರ್ಯಕರ್ತರು, ಅವರು ಇದಕ್ಕೆ ಸಹಕಾರ ಕೊಡ್ತಾರೆ. ಹಾಗಾಗಿ ಇದೇ ಹೆಸರಾಗತ್ತೆ ಅನ್ನೋದನ್ನ ಆಲೋಚನೆ ಮಾಡ್ಕೊಂಡು ತೆಂಗಡಿಯವರು ಹೋಗಿದ್ರು. ಆದರೆ ಚರ್ಚೆ ಎಲ್ಲ ಆರಂಭ ಆದಾಗ ಅನೇಕ ಜನ ಏನಂದ್ರು ಅಂದರೆ, ಇಲ್ಲಿರುವಂಥ ಹೆಸರು ತುಂಬ ಕಷ್ಟ ಆಗುತ್ತೆ, ಉತ್ತರದವರೆಲ್ಲ ಶ್ರಮಿಕ್ ಅನ್ನೋ ಬದಲು ಶರ್ಮಿಕ್ ಅಂತ ಹೇಳ್ಬಿಡ್ತಾ ಇದ್ದಾರೆ, ಪ್ರೊನೌನ್ಸಿಯೇಷನ್ ತುಂಬ ಆಭಾಸ ಆಗತ್ತೆ, ಹಾಗಾಗಿ ಅದ್ರ ಬದಲು ಭಾರತೀಯ ಮಜ್ದೂರ್ ಸಂಘ ಅಂತ ಹೆಸರಿಟ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದೊಂದು ಅನೇಕ ಸಜೆಷನ್ಸ್ ಬಂತು. ಬ್ಯಾನರ್ಜಿ ಅವರೇ ಸಹ ಇದನ್ನ ಪ್ರಮುಖವಾಗಿರೋದ್ರಿಂದ ಅವರು ಇದ್ರ ಬಗ್ಗೆ ಮಾತಾಡಬೇಕಾಯ್ತು. ಬ್ಯಾನರ್ಜಿ ಅವರು ಇದನ್ನೆಲ್ಲ ಕುಲಂಕುಷವಾಗಿ ಹೇಳಿ ಏನು ಹೇಳಿದ್ರು ಅಂದರೆ, ನೋಡಿ, ನಮಗೆ ಅನೇಕ ಹೆಸರುಗಳೆಲ್ಲ ಇರ್ಬೋದು, ಆದರೆ ದೇಶದ ಹಿತದೃಷ್ಟಿಯಿಂದ ಮತ್ತು ಜನಸಾಮಾನ್ಯರ ಅನುಕೂಲ ಆಗೋ ದೃಷ್ಟಿಯಿಂದ ಶ್ರಮಿಕ್ಕು ಶರ್ಮಿಕ್ ಅನ್ನೋ ಒಂದು ತುಂಬ ಕಡೆ ಆಭಾಸಗಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಭಾರತೀಯ ಮಜ್ದೂರ್ ಸಂಘ ಅಂತಾನೆ ಹೆಸರಿಡೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ ಅಂತ ಬ್ಯಾನರ್ಜಿಯವರು ಈ ಒಂದು ಸಮಯದಲ್ಲಿ ತಿಳಿಸ್ತಾರೆ. ತೆಂಗಡಿಯವರು ಏನು ಅನ್ಕೊಂಡು ಹೋಗಿದ್ರು ಅದಾಗಲಿಲ್ಲ. ಆದರೆ ತೆಂಗಡಿಯವರು ಹೇಳೋ ವಿಚಾರ ಏನು ಅಂದರೆ, ಶ್ರಮಿಕ್ ಇರ್ಬೋದು ಅಥವಾ ಮಜ್ದೂರ್ ಸಂಘ ಮಜ್ದೂರೇ ಇರ್ಬೋದು, ಆದರೆ ನಮ್ಮ ಒಟ್ಟಾರೆ ಕಲ್ಪನೆಗಳು ಮತ್ತು ಪರಿಕಲ್ಪನೆಗಳು ಹೇಗೆ ಹೇಗಿರಬೇಕು ಅನ್ನೋದನ್ನ ಈ ಸಮಯದಲ್ಲಿ ಟೇಂಗಡಿಯವರು ಹೇಳ್ತಾರೆ. ಹೀಗೆ ಭಾರತೀಯ ಮಜ್ದೂರ್ ಸಂಘ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಆರಂಭ ಆಗಿತ್ತು. ಇವತ್ತು ಅನೇಕ ಕಾರ್ಮಿಕ ಸಂಘಟನೆಗಳು ಅಲ್ಲಿ ತೊಡಗಿಸ್ಕೊಂಡು ದೇಶದ ಉದ್ದಲಕ್ಕೂ ಸಹ ಅನೇಕ ಕಾರ್ಯಕ್ರಮಗಳು, ಚಟುವಟಿಕೆಗಳನ್ನು ಮಾಡ್ತಾ ಇದೆ. ಹೀಗೆ ಸಂಘದ ಒಂದು ಮತ್ತೊಂದು ಬ್ರಾಂಚ್ ಆರಂಭ ಆಗಿದ್ದಂಥ ರೋಚಕ ಕಥೆ ಇದು. ಮುಂದಿನ ದಿವಸಗಳಲ್ಲಿ ಇನ್ನೂ ಅನೇಕ ಸಂಘ ಸಂಸ್ಥೆಗಳ ವಿಚಾರಗಳನ್ನು ತಿಳ್ ತಿಳ್ಕೊಂಬೋಣ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.